ಅಯ್ಯ ಮಾವರ ಇಲ್ಲಿ ತಳ ಕೂತ್ರಲ್ಲ. ಮಾವರ ಅಲ್ಲಿ ಮ್ಯಾಗ ಕುಂದ್ರಬೇಕಲ್ರಿ ಕುರ್ಚಿ ಮ್ಯಾಗ, ಇಲ್ಲೇ ತಳ ಬಂದು ಕೂತೀರಿ. ಹೇಳ್ರಿ ಮಾಮರ, ಅಲ್ಲಿ ಕುಂದ್ರ ಹೇಳ್ರಿ ಮ್ಯಾಲ.
ಏ ಇರ್ಲಿ ಬಿಡ್ರಿ ಅಳಿಯರ, ಯಾಕೆ ಇರಲ್ರಿ, ಇಲ್ಲೇ ತಳಗೆ ಆರಾಮ ಅನ್ಸ್ತದ್ರಿ. ಮ್ಯಾಲ ಕುಂತ ಕಿಸಿಂದ ಊಟ ಮಾಡಿದ್ರೆ ಮ್ಯಾಲ ಕೂತಿ ಅಂದ್ರ ತಿಂದು ಒಂಥರ ಎದಿ ಮ್ಯಾಗ ಕೂತಂಗ ಹಾಕದ್ರಿ. ಬ್ಯಾಡ್ರಿ, ಇಲ್ಲೇ ತಳಗೆ ಚಂದ ಕೈಯ ಕಾಲ ಏನಂತಾರ್ರಿ ಚಾಚ್ ಕುಂಸಿಂದ್ರ ಆರಾಮ್ ಕುಂದ್ರಬೋದ್ರಿ. ಏ ಮ್ಯಾಲ ಗಾವಾಗಲ್ರಿಪ್ಪ ನಮಗ, ತಳಗೆ ಪಾಡ್ರಿ.
ಅಲ್ರಿ ಮಾವರ, ಇಲ್ಲಿ ತಿರ್ಗಾಡೋದ್ ಮಾಡ್ತಾರ್ರಿ ಕಾಲಾಗ, ಅದಕ್ಕಂದೇನ್ರಿ. ಹಂಗಾದ್ರೆ ಆಯ್ತು ತಗೋರಿ, ನಿಮ್ಗೆ ಆರಾಮ ಅನ್ಸಿದ್ ಕುಂದ್ರಿ ಮಾವರ.
ಅಂದಂಗ ಊಟ ಆಯ್ತಿಲ್ರಿ ಅಳಿಯರ, ಊಟ ಮಾಡಿರಿಲ್ರಿ? ನಮ್ಗೆ ಉಣ ಕೊಟ್ಟು ಕಿಸಿಂದ ನೀವೇನಾರ ಉಂಡ್ರಿ ಅಂದ್ರ ನೀವು ಒಂದೆರಡು ಉಣ್ತೀನಿ ಅಂದ್ರಿ, ಮಾಡಿದ್ರೆ ಇಲ್ರಿ? ಏನ ಮಾಡ್ಬೇಕ್ರಿ, ಹೋಗಿ ಮಾಡ್ಬಿಡ್ರಿ. ಮತ್ತೆ ಹೊತ್ತಾಗ್ಯದ, ಮತ್ತೆ ಯಾಕೆ ಕುಂದಿರ್ತೀರಿ ಊಟ ಮಾಡ್ಬಿಟ್ಟು?
ಹಾಂ ರೀ ಮಾವರ, ಉಂಡೆ ಬಂದಿ ನೋಡ್ರಿ. ಹಾಂ, ಒಂದಿಟ್ಟು ನಿಮ್ಮ ಮನೆ ಹೊರಗೆ ಕರ್ಕೊಂಡು ಹೋಗಿಸಿದ್ರ ಬರ್ಬೇಕತ್ತೆ ಬಂದಿನ್ರಿ. ಬರ್ರಿ ಹೋಗೋಣ ಬರ್ರಿ, ಆ ಕಡೆ ಹೊರಗೆ ಹೋಗೋಣ ಬರ್ರಿ ಮಾವರ.
ಹಿಂಗ್ರಿ? ಹಾ ನಡೀರಿ ಹೋಗೋಣ ಅಂತ.
ಬರ್ರಿ ಮಾವರ.
ಬೀಗ್ರ ತಂಬಾಕ ಇಲ್ಲಿ ಹಾಕೊಳ್ಳೋದು ಇಲ್ಲ ಏನ್ರಿ? ರೂಢ ಇಲ್ಲ ಏನ್ರಿ ನಿಮ್ಗೆ? ಅಯ್ಯ ಇಲ್ರಿ, ಅದೆಲ್ಲ ತಿನ್ನೋ ಅಭ್ಯಾಸ ಇಲ್ರಿ. ಹೌದ್ರಾ? ಪಾಲ್ ಬಿಡ್ರಿ ಮತ್ತ. ಹಾಂ ರೀ, ಅದು ನಮ್ಮ ಮನ್ಯಾಗ ನಮ್ಮ ಅವನು ಏನು ಅಂತ ಚಡ್ದಕ್ಕಲ್ಲ ನೋಡ್ರಿ, ನಮ್ಮ ಅಪ್ಪನೂ ಅಲ್ಲ ನಮ್ಮ ಅವನೂ ಅಲ್ಲ, ಹಿಂಗಾಗಿ ಅದು ನಮಗೂ ರೂಢ ಇಲ್ರಿ ಅಂತದೆಲ್ಲ ಏನು. ಬರಬರಿ ಬಿಡ್ರಿ ಪಾಡ್ರಿ ಮತ್ತೆ. ಅದು ನೋಡ್ರಿ ನಮ್ಗೆ ಚಟ ಬಿದ್ಬಿಟ್ಟ ನೋಡ್ರಿ, ಏನು ಮಾಡೋದು? ಊಟ ಆದ್ಗಾನೆ ಎಲ್ಲಿ ತಿನ್ಬೇಕು? ಕುತ್ತಕ್ಕರ ತಂಬಾಕು ತಿಕ್ಕಿ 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 ಹಾಕೊಳ್ಳೋದು ಅದೊಂದು ರೂಢ ಬಿದ್ದದ್ರಿ. ಬಿಡ್ಬೇಕಂದ್ರೆ ಎಲ್ಲೇ ಎಲ್ಲಿ ಬಿಡೋದಾಗಲ್ತು. ನನ್ನ ಮಗ ಇದ್ದವ ಅದ್ರ ಸಮಯನೇ ಬೈತಾನ್ರಿ, ತಿನ್ಬೇಡವ್ವ ಅದು ಚೀಟಿನ ಮ್ಯಾಗ ತೋರಿಸಿರ್ತಾರ, ಅದು ತಿಂದ್ರೆ ಕ್ಯಾನ್ಸರ್ ಆಕತ್ ಹೇಳಿ ಅತ್ತೆ ಹೇಳ್ತಾನ್ರಿ. ಖರೆ ಅಂತಾನ್ರಿ, ಬಿಡ್ಬೇಕತ್ತೀವ್ರಿ, ಮತ್ತೆ ಬಿಡೋದೇ ಆಗಲ್ಲ. ಏನು ಮಾಡೋದು ಇನ್ನು? ರೂಢ ಬಿದ್ದದ್ರಿ, ಮತ್ತೆ ಏನು ಮಾಡೋಕ್ಕಾಗಲ್ಲಲ್ರಿ ಇನ್ನು. ಹಾಂ ರೀ, ಅದು ಮತ್ತು ರೂಢಿ ಆಯ್ತು ಹಾಗೆ ನೋಡ್ರಿ, ಬಿಡ್ಬೇಕಂದ್ರೆ ಬಿಡೋದಾಗಲ್ರಿ. ಅದು ಏನು ಮಾಡಿದ್ರೆ ಬಿಡೋದಾಗಲ್ರಿ, ಮತ್ತು ಅದು ಹಂಗೆ ರೂಢಿನೇ ಇರೋದ್ರಿ. ಮತ್ತು ಅದು ಅದ ನೋಡ್ರಿ ಬಾಯ ಮಣ್ಣು ಮೊದಲೇ ಚಟ ಹಾಕೋಬಾರ್ದಾಗಿತ್ತು, ಚಟ ಹಾಕೊಂಡಿವಿ, ಈಗ ಬಿಡೋದ್ರ ಎಲ್ಲಿ ಬಿಡೋದಾಕದ್ರಿ? ಹಾಂ ಇದು ರೀ ತಂಬಾಕ ಬಿಡ್ರಿ, ಎಲ್ಲಿ ಯಾರು ತಿನ್ರಿ ನಡೀತದ. ಮತ್ತು ತಂಬಾಕ ಅದ್ರ ಮ್ಯಾಗ ತೋರಿಸಿರ್ತಾರ ಅಂತ ಹೇಳ್ತೀರಿ, ಮತ್ತು ಅದನ್ನ ಹೆಂಗೆ ತಿತ್ತೀರಪ್ಪ? ಅಂಜಿಕರ ಬರಲ್ರಿ ಅದು ನೋಡ್ರಿ. ಹಾಂ ರೀ, ಜೀವ ಕೇಳಂಗಿಲ್ಲಲ್ರಿ, ಏನು ಮಾಡ್ಬೇಕು? ಬಿಡ್ಬೇಕು ಬಿಡ್ಬೇಕತ್ತೈತಿ, ಮತ್ತು ಬಾಯಿ ಕೇಳಂಗಿಲ್ರಿ, ಬಳ್ಕೊಂಡು ಹೋಗ್ಲಿ. ಅದು ಹಾಕೊಳಿಕಂದ್ರೆ ಏನ ಬಿಟ್ಟು ನನಗೆ ಅನ್ಸ್ತದ್ರಿ. ಒಂದು ಹೊತ್ತಿ ಊಟ ಬಿಡ್ತೇವೆ ಖರಿ, ಅದನ್ನ ಬಿಡಂಗಿಲ್ಲ ನೋಡ್ರಿ. ಒಟ್ಟು ಜೀವ ಕಟ್ಟು ಇದಾಗ್ಬಿಟ್ಟದ್ರಿ ಅದು, ಬಳ್ಕೊಂಡು ಹೋಗ್ಲಿ. ಹಾಂ ಹಂಗೆ ಹಾಕದ್ರಿ ಅದು. ಅದಾಟ್ ನೋಡ್ರಿ, ಬಿಡಾಕ್ ನೋಡ್ರಿ, ಸುಮ್ಮನೆ ಹಾಕೋತ ಕುಂದ್ರಬ್ಯಾಡ್ರಿ ಅದು. ಅದ್ರಾಗ ಈಗ ವಯಸ್ಸಾದ ಕಾಲಕ್ಕೆ ನೋಡ್ರಿ, ಮನುಷ್ಯ ಎಟ್ಟು ಬಾಯಿ ಕಟ್ಟದ ಅಟ್ಟು ಆರಾಮ್ ಇರ್ತದ್ರಿ. ಅದು ಎಟ್ಟು ಬಾಯಿ ಹರಿಬಿಡ್ತೇವೆ ನೋಡ್ರಿ, ಅಟ್ಟು ಮುಂದೆ ರೋಗಗಳು ಸೇರ್ಕೋತ ಹೋಗ್ತಾವ್ರಿ. ಏನು ಮಾಡೋದು, ನಮ್ಮ ಎಚ್ಚರಿಕೆ ಒಳಗೆ ನಾವು ಇರ್ಬೇಕಲ್ರಿ. ಹಾಂ ನೀವು ಹೇಳೋದು ಬರಬರಿನೇ ರೀ. ತಿಂದ್ರೆ ಇದೇ ಇರ್ತಿತ್ತೀವಿ ರೀ. ಊಟ ಅಂತೂ ಹಿಡಿತದಾಗದ್ರಿ. ಊಟ ಎರಡು ರೊಟ್ಟಿ ಒಂದು ತುತ್ತು ಅನ್ನದ ಮ್ಯಾಗ ಹೆಚ್ಚಿಗೆ ಉಣಂಗಿಲ್ರಿ. ಅದು ಎಂಥದ್ದು ಯಾಕಿರಲ್ಲಕ್ಕ, ಚಿಕನ್ ಇರಲಿ ಮಟನ್ ಇರಲಿ. ಮತ್ತು ಏನದ ಅಟ್ಟ ತಿತ್ತೇವ್ರಿ, ಅರ್ಧ ಹೊಟ್ಟಿ ಅರ್ಧ ಇರ್ಲಕ್ಕಾಗಿ ಬಿಟ್ಬಿಡ್ತೀನಿ ರೀ. ಪೂರ್ತಿ ಹೊಟ್ಟೆ ತುಂಬ ಉಂಡ್ರೆ ನನಗೆ ಜೀರ್ಣ ಮಾಡ್ಕೊಳ್ಳೋದಾಗಲ್ರಿ ಹೊಟ್ಯಾಗ. ಏನು ಕೇಳ್ತೀರಿ ನಂದರ? ಹಾಂ ಊಟ ನಡೀತದ್ರಿ, ಒಂದು ರೊಟ್ಟಿ ಹೆಚ್ಚ ಕಡಿಮೆ ಉಂಡ್ರು ನಡೀತದ್ರಿ ಖರೆ. ಇಂಥದೇ ಮ್ಯಾಗಿಂದ ಸುಡ್ಗಾಡಿ ಈಗ ಬಂದಾವಲ್ರಿ, ಅದು ಇದು ತೋರ್ಸೋದು ಹೊರಗಿಂದು. ಏನ್ರ ಅಂತವೇನ್ರ ತಿಂದ್ಗಳೇ ಮನುಷ್ಯಾಗ ಏನ್ರ ಒಂದು ಜಡ್ ತೋರಿಸ್ತಾರ ತೇಸಿಂದ್ರ, ಅದು ಜಡ್ ತೋರಿಸ್ತಾ ನೋಡ್ರಿ, ಜಡ್ ಬರ್ತಾ ಹೇಳ್ತಾರೆ ಖರೆ ಅವರೇ. ಮತ್ತು ಅದನ್ನ ಅವ್ರು ಹೇಳಿದ್ರು ನಾವು ತಿನ್ನೋದು ಬಿಡಂಗಿಲ್ಲ ಅಂದ್ರೆ ಮತ್ತೆ ನಮ್ದಿಂತ ಜನ ಬಿಡ್ಬೇಕ್ರಿ, ಲೆಕ್ಕ ಹಾಕ್ರಿ ನೀವೇ. ಹಾಂ ಅಂತೀರೇನ್ರಿ, ಏನು ಮಾಡೋದ್ರಿ? ಮತ್ತೆ ಮನುಷ್ಯ ಒಂಥರ ನಾಲಿಗೆ ರುಚಿ ತಗೋತಂದ್ರ ಅವ್ರಿಗೆ ಎಂಥದ್ದು ಯಾಕೆ ತೋರ್ಸಲ್ಲಕ್ಕ, ಸಾಯ್ತಿರಿ ನೀವು ಹೇಳಲಕ್ಕರ್ರಿ. ಒಟ್ಟು ಅದನ್ನ ಮಾತ್ರ ಬಿಡಂಗಿಲ್ರಿ ಮಂದಿ. ಏನು ಮಾಡೋದೇನು ಹಣೆ ಬರ.
ಅಂತೀರೇನ್ರಿ? ಅದೇ ಇವ ಮತ್ತೆ. ಅಯ್ಯ ಒಂದಿಟ್ಟು ಅಡ್ಡಾತಿರ ಅಡ್ಡ ರೀ, ಬರ್ತಾ ಬಂದು ಯಾವ ಹೊತ್ತೈತು ಏನು ಸುದ್ದಿ ಉಂಡು ಕೂತೀರಿ, ಒಂದಿಟ್ಟು ಅಡ್ಡ ರೀ. ನಾ ಏನದ ಈ ಕಡೆ ನಮ್ಮ ತಂಗಿ ಮನೆಗೆ ಹೋಗಿ ಬರ್ತೀನಿ ರೀ ಒಂದಿಟ್ಟು. ಹೌದ್ರಾ? ಆಯ್ತು ಹೋಗಿ ಬರ್ರಿ, ಯಾಕಲ್ದಕ್ ಆಯ್ತಾ ಬಟ್ಟೆ ಹೋಗ್ಯದು? ಹಾಂ ರೀ ಆಗ್ಯದ್ರಿ. ಆಯ್ತಲ್ಲಿ ಕಾಲ ಹಾಕೊಳ್ಳೋ ಒಂದೆರಡು ತಟ್ಟು ಹೋಗಿದ್ನಲ್ಲ, ಅದೊಂದೆರಡು ತೊಯ್ಬೇಕಿಲ್ಲ ಈಗ. ಅವು ನೆನೆ ಇಟ್ಟಿನ್ರಿ, ನಾಳೆ ತೊಳೆದಾಕ್ತೀನಿ ರೀ ಅವು. ಈಗ ಮತ್ತೆ ಆಗಿಂದಾಗೆ ನೆನೆ ಇಟ್ಟು ತೊಳೆದ್ರೆ ಸ್ವಚ್ಛ ಆಗಲ್ರಿ. ಈಗ ನೆನೆ ಇಟ್ಟು ನಾಳೆ ತೊಳೆದ ಸ್ವಚ್ಛ ಆತಾವ್ರಿ, ನಾಳೆ ತೊಳಿತೀನಿ ಹೇಳ್ರಿ. ಅಯ್ಯ ಇವತ್ತೊಂದಿಟ್ಟು ಬಿಸಿಲಿತ್ತು, ತೊಳೆದು ಹಾಕಿದ್ರೆ ಒಣಗ್ತಿದ್ದೆ, ಏನು ಮಾಡ್ತಿದ್ದ ನೋಡಿ ಏನು ಮಾಡ್ತೀನಿ ಬಿಟ್ಟದ್ದು. ಇಲ್ಲ ನಾವೇ ತೊಳೆದಾಕ್ತೀನಿ ಹೇಳ್ರಿ. ಆಯ್ತು ನಾ ಈ ಕಡೆ ತಂಗಿ ಮನೆ ಕಡೆ ಹೋಗಿ ಬರ್ತೀನಿ ಅಂದಿಟ್ಟು ನೋಡಿ, ಈ ಕಡೆ ಮನೆ ಕಡೆ ಅದು ಹೊರಗೆ ಪಿರ್ಗ ನೋಡು, ಏನಾರ ಬಿದ್ದಿರ್ತಾವ ಮಾಡಿರ್ತಾರೆ, ಯಾರ ಕೈ ಹಿಡ್ಕೊಂಡು ಹೋಗಾರ ಹಾಗೆ ಹಂಗೆ ಏನದ ನೆದರ್ ಈ ಕಡೆ ಹೊರಗೆ. ಆಯ್ತು ಹೇಳ್ರಿ ಆಯ್ತಾರ. ಯಾವ ಕೂತಿದೆ ಒಂದಿಟ್ಟು ಅಡ್ಡಾಗ್ರ ಅಡ್ಡಾಕ್ ಬೇಕು ಒಳಗೆ ಹೋಗಿ ಅಲ್ಲಿ. ಅಯ್ಯ ಏನು ಅಡ್ಡತ್ತೇವ ಈಗ ಮಕ್ಕೊಂದೆ ಅಂದ್ರೆ ಹಗಲತ್ನ್ಯಾಗ ರಾತ್ರಿ ನಿದ್ದೆ ಹತ್ತದಲ್ಲ. ಬಾಲ್ಯವ ಯವ ಕುಂದ್ರತೀನಿ ಸುಮ್ಮನೆ. ಆಯ್ತನ ಬಟ್ಟೆ ತೊಳೆದ ಉಸು. ಹ್ಞೂ ನಾವ ತೊಳೆದು ಹಾಕದೆ ಉಸು. ಅಯ್ಯ ನಿಮ್ಮ ಮತ್ತೆ ಏನು ಅಂದಂಗಲಕತ್ತಿತ್ತಲ್ಲ ಅವ? ಅದೇ ಅವ ಕಾಲ ಹಾಕೊಳ್ಳೋ ತಟ್ಟ ನೆನೆ ಇಟ್ಟಿದ್ನ್ಯಾ, ಅವು ನೀರೇ ತೊಳೆದು ಹಾಕವ, ಬಿಸಿಲೈತಿ ಒಣಗ್ತಾವ, ಮತ್ತೆ ನಾಳೆ ಮಾಳೆ ಗಿಡ ಆಯ್ತಂದ್ರ ಒಣಗುದಲ್ಲ, ದಿಪ್ಪಿರ್ತಾವ ಅಂತ ಹೇಳಕತ್ತಿದ್ರು. ಅದಕ್ಕೆ ಒಮ್ಮೆ ತೊಳೆದೆ ಅಂದ್ರೆ ಸ್ವಚ್ಛ ಆಗಲ್ರಿ, ಇವತ್ತು ನೆನೆ ಇಟ್ಟು ನಾಳೆ ತೊಳಿತೀನಿ ಹೇಳ್ರಿ ಅನ್ನ. ಆಯ್ತವ ನಾ ಹೋಗಿ ಬರ್ತೀನಿ ಕಡೆ ತಂಗಿ ಮನೆಗೆ ಹೋದ್ರು. ಹೌದಾ? ಮತ್ತೆ ನಿನ್ನ ಗಂಡ ಎಲ್ಲಿ ಹೋದ? ಅವ್ರ ಅಪ್ಪನ ಕರ್ಕೊಂಡು ಎಲ್ಲೇ ಹೋದ ತಿರ್ಗಾಡ್ಕೋತ ಹೊರಗೆ. ಹೌದು ಆದ್ರೆ ಆಯ್ತು. ಮತ್ತೆ ನೀವು ಉಂಡಿಲ್ಲ ಹುಡುಗಿ ಉಣ್ಬೇಕು, ಉಂಡ್ ಕಿಸಿ ಬಟ್ಟೆ ತೊಳೆದು ಹಾಕೋದು ಬಿಟ್ಟು ಕಿಸಿ ಏನದ ಉಳ್ಳಾದೆ ಹೋಗಿ ತೊಳೆದು ಹಾಕ್ತೀನಿ ತಿಂದಿರ್ತೇವ. ಏನು ಹೇಳ್ಬೇಕು ನಿನಗ? ಅಲ್ಲ ಹೊರತುಂಬ ಉಂಡ್ ಕಿಸಿಂದ ಅದ ಮಾಡ್ಕೊ ಕೂತ್ರ ಆಗಲ್ಲ. ಉಪವಾಸ ಹೊಟ್ಟೆ ಏನದ ಉಪವಾಸ ಇಟ್ಕೊಂಡು ಕಿಸಿಂದ ಅದ ಮಾಡ್ಕೊ ಕೂತ್ರ ಹೊತ್ತಂದ ತಿಂದ್ರೆ ಏನದ ಅದು ಏನ ಅಂತಾರಲ್ಲವ, ಗ್ಯಾಸ್ ಟಿಕ್ಕ ಏನದ ಅದು ಟಿಕ್ಕ ಐತ ಏನು ಮಾಡ್ತೇನೆ ನೀನು? <laughs> ಯಾವ ನೀನ ನಿನ್ನ ಮಾತ ಒಟ್ಟು ಗ್ಯಾಸ್ ಹಿಡಿದು ಹೇಳಕತ್ತೇನು ಊಟ ಮಾಡ್ಲಿಕ್ಕಂದ್ರ ಅಲ್ಲಿ ನಾಗಲ್ ಬಿಡವ, ರೂಢ ಬಿದ್ದ ನನಗೆ. ಅಯ್ಯ ಏನು ರೂಢ ಎಂತ ರೂಢ ಯಾವ ಅದು? ಅಲ್ಲ ಅಲ್ಲಿ ಆದ್ರೆ ನಮ್ಮ ಮನ್ಯಾಗ ಹೊತ್ತು ಹೊಂಟದಕ್ಕ 8 8:30 ಆಲಕ್ಕಿಲ್ಲ, ಜಳಕ ಮಾಡಿದಕಿನೇ ದೀಪ ಹಚ್ಚದಕಿನೇ ಯಾವ ಹೊಟ್ಟೆ ಹಸ್ತ ಹೊಟ್ಟೆ ಹಸ್ತ ಅಂತ ಬಡ್ಕೋತಿದ್ದಿ. ಇಲ್ಲಿ ನೋಡು ಗಂಡನ ಮನ್ಯಾಗ ಆ ಟೈಮ್ 12 1 ಆದ್ರೂ ಇನ್ನ ಹೊಟ್ಟೆ ಹಸ್ತಿಲ್ಲ, ಹೊಟ್ಟೆ ಹಸ್ತಿಲ್ಲ ಊಟ ಮಾಡಲತ್ತಿದ್ದಿ. ಏನೋ ಹೆಣ್ಮಕ್ಳ ಜೀವನ. ಏನು ಮಾಡ್ಬೇ ಕೆಲಸ ಅಲ್ಲಿದಲ್ಲೇ ಇಟ್ಕಿಸಿ ಉಣ್ಣಂದ್ರೆ ನೀಗಲ್ಲವ ನನ್ನ ಕೆಲಸ. ನಾ ಅದಕ್ಕೆ ಎಲ್ಲ ಎಟತ್ಯಾಕಗಲಕ್ಕ ಎಲ್ಲ ಕೆಲಸ ಮಾಡ್ಕೊಂಡು ಊಟ ಮಾಡ್ತೀನವ. ಹಂಗಾಗಿತ್ತಪ್ಪ ಊಟ ಮಾಡಿದ ಕೆಲಸಕ್ಕೆ ಬಂದೈತಿ. ಊಟ ಮಾಡಿ ಏನೋ ಒಂದ್ ಕುಂದ್ರು, ಕೂತಿ ಕಿಸಿದ್ರೆ ಏನೋ ಒಂದು ಅರ್ಧ ತಾಸು ಬಿಟ್ಟು ಕೆಲಸ ಮಾಡ್ಕೊಂಡು ಕುಂದ್ರು ಅಲ್ಲೇನದ? ಏ ಇಲ್ಲವ, ಕೆಲಸ ಬಿಟ್ಟು ಕಿಸಿದ್ರೆ ಏನದ ಕುಂದ್ರದಂದ್ರೆ ಆಗೋದು ನನಗೆ. ಎಲ್ಲ ಕೆಲಸ ಮಾಡಿ ಕಿಸಿ ನೀವಂತ ಕುಂದ್ರದಾದ್ರೆ ಕುಂದ್ರಂಗ ಹಾಕದ. ಇಲ್ಲಿ ಕೆಲಸ ಇಟ್ಕಿಸಿ ಕೂತ್ ಟಕ್ ಟುಕ್ಕಿ ಟಕಿ ಟುಕ್ಕಿ ಅದನ್ನ ಮಾಡ್ಬೇಕು ಇದನ್ನ ಮಾಡ್ಬೇಕಂತ ಅದ್ರಾಗೆ ಹೊತ್ತಗಳಿತೀನಿ ನಾನು. ಸಂಜೆನೇ ಆಗ್ತದ, ಮತ್ತೆ ಸಂಜೆ ಅಡುಗೆ ಚಾಲು ಮಾಡಿದ್ರೆ ಮನುಷ್ಯ ಒಂಥರ ಹೈರಾಣದಂಗೆ ಆಗ್ತದವ. ಅದಕ್ಕೆ ಏನದ ಎಲ್ಲ ಕೆಲಸ ಮುಗಿಸಿ ಉಣ್ತೀನಿ. ಅಯ್ಯ ಅಲ್ಲ ಹುಡುಗಿ ಹಂಗೆ ಅನ್ಕೋತ ಇಲ್ಲೇ ಕೂತಿಲ್ಲ, ಉಂಡು ಹೋಗತ್ತೆ ನಾ ಹೇಳ್ತೀನಿ, ಇನ್ನ ಕುಂದ್ರಾಕತ್ತಿದಲ್ಲ. ಏ ಬಿಡು ಬೇ, ವಾಂಟಸ್ತಿಲ್ಲ. ಮುಂಜಾನೆ ಏನದ ಇಟ್ಟು ಚಾ ಚಪಾತಿ ತಿಂದಿನಿ, ಹಿಂಗಾಗಿ ಆ ಚಾ ಚಪಾತಿ ತಿಂದಿನಿಲ್ಲವ ಅದು ಹೊಟ್ಟೆ ಒಂಥರ ಗ್ಯಾಸ್ ಹಿಡಿದು ಹೊಟ್ಟಿನ ಹಸಂಗಾಗಲ್ಲ ಬೇ ನನಗೆ, ಹೊಟ್ಟಿನ ಹಸಲ್ ಬೇ ನನಗೆ. ಏನು ಮಾಡಿ ನೋಡೋಣ ತಗೋ, ಇನ್ನೊಂದು ಹೊಟ್ಟೆ ಇಷ್ಟ ಉಣ್ತೀನಿ. ಏ ಎಡತಿ ಹೊಟ್ಟೆ ಹಸ್ತ್ರೇನು ಬಿಟ್ರನ್ ಉಣ್ತೀನಿ ಎಟತಿಗೆ, ಆಕೆ ಏನು ಅನ್ನಂಗಿಲ್ಲ ಮತ್ತೆ ಎಡತ್ನೇ ಬೇಕಟತ್ನೇ ಉಂಟ್ರು. ಹಂಗಿದ್ರೆ ಆಯ್ತು ಬಿಡು, ಪಾಡಾಯ್ತು ಮತ್ತೆ. ಅಲ್ಲ ಇಟ್ಟು ಕೆಲಸ ಅಂತ ಹೇಳ್ತಿ, ನಿಮ್ಮ ಅತ್ತಿಗೆ ಒಂದಿನದ ಬ್ಯಾಸದಕರ ಇಂಥದ್ದು ಮಾಡ್ರಿ ಹತ್ತಿರ ನನಗೆ ಯಾಕ ಬ್ಯಾಸದಂಗೆ ಆಗಿದ್ರೆ ತೇರ್ ಮಾಡಂಗಿಲ್ಲ ನಕಿ. ಅವ್ನು ಮಾಡತ್ತೆ ಹೆಂಗೆ ಹೇಳ್ಯವ, ತೀರಾ ಮಾತಾಡಕ್ಕೆ ನೀರೇ. ಹಾಂ ಹೆಂಗೆ ಹೇಳ್ಯವ ಅಂದ್ರೆ ಬಾಯಿಲೆ ಹೇಳು, ಮತ್ತೆ ಇರ್ಲಿ ಹೇಳ್ಬೇಕತ್ತಿದಿ.
ಏನೇ ನಾವು ಬರೀ ಹಾಡ್ತಾರ ಮಾತಾಡ್ಕೋತ ಬಾಯಲ್ಲಿ ಹೇಳ್ತಾರ, ಮತ್ತೆ ಬಾಯಲ್ಲಿ ಬಿಟ್ಟು ಬೇರೆ ಅದ್ರಲ್ಲಿ ಹೇಳ್ತಾರ. ಬೇಡ ಪಾಪ, ಅವ್ರಿಗೆ ವಯಸ್ಸಾಗ್ಯದ, ಅವ್ರಿಗಾರ ಹೆಂಗೆ ನಾ ಮಾಡ್ರಿ ಅನ್ನಕೋಲಿ ಅವರೇ ತಿಳಿದು ಮಾಡಿರೋ ಒಂದು ಮಾಡಲ್ರಕ್ಕ ಇಲ್ಕೊಂಡ್ ಬಿಡಲ್ರಕ್ಕ ತಲೆ ಕೆಡ್ಸೋಲ್ಲ. ಆದ್ರೂ ಮಾತ್ರ ಬೇಕ ಇದು ಏನು ದನಗಳ ಕಾಲನ ಹೆಂಡಿ ಕಸ ಅವರೇ ಮಾಡ್ತಾರೆ ದಿನ, ನನಗೆ ಹಚ್ಚಲ್ಲ ಅವ್ರು ಅದಕ್ಕೆ. ಯಾರಿಗೆ ಗೊತ್ತು ನೋಡು, ನೀನು ಚಲೋ ಅದಕ್ಕೆ ನಾ ಹೇಳಿದ್ರೆ ನೀ ಅತ್ತಿ ಹಿಡಿದು ಮಾತಾಡ್ತೀರಿ. ಅದಕ್ಕೇನು ಕಳೆದು ಕಟ್ಟಿ ಹಾಕ್ತಾಳಿ ಮಾತಿದ್ದಕ್ಕಿ ನಿನಗೆ ಗೊತ್ತಾ, ನಿಮ್ಮ ಅತ್ತಿಗೆ ಗೊತ್ತಾ, ನನಗರ ಏನು ಗೊತ್ತಾ? ಇವತ್ತು ಬಂದೀನಿ, ನಾಳೆ ಹೋಗಕ್ಕೆ ನಾ ಏನು ನೋಡ್. ಮತ್ತೆ ಅದಕ್ಕೆ ಒಬ್ಬಾಕಿನೇ ಯಾಕೆ ಬಿಡ್ತಾಡ್ತೀವ, ಹೇಳೋಣ ಬೇಡ, ನಿಮ್ಮ ಅತ್ತಿಗೆ ಇಟ್ಟು ಹೇಳತ್ ನಾ ಅಂತ ನೀನೇ ಹಿಂಗತಿ ಮಾಡ್ಯಾಕನೆ ಗಟ್ಟಿದಿ ಅಂದ್ ಬಳಕ ನಾರ ಏನು ಮಾಡಲಿ? ಏ ಹೋಲ್ ಬಿಡ್ಬೆ, ಅವರು ಹಂಗ ಹಿಂಗ ಏನು ಅನ್ನಕ್ಕೆ ಹೋಗಲ್ಲ, ನನಗೆ ಸ್ವಲ್ಪ ಕುಂದ್ರ ಅನ್ನಂಗಿಲ್ಲ. ಸುಮ್ಮನೆ ಯಾಕೆ ನಂದ್ರೆ ಏನು ಕೆಲಸ ಅದಾವ ಮನ್ಯಾಗ? ನನಗೇನು ಅಲ್ಲಿ ಇಲ್ಲಿ ಎಲ್ಲರೂ ಅಡ್ವಿ ಕಳಿಸ್ತಾರೆ ಗಿಡ ಕಳಿಸ್ತಾರೆ ಅನ್ನಪ್ಲೆ ಅದ ಏನೂ ಇಲ್ಲ. ಮನೆಗೆ ಕುಂದಿರ್ತೀನಿ, ಮನೆ ಡೇಟ್ ಮಾಡೋದು ತಿನ್ನೋದು ಅಂದ ಬಳಕ ಮತ್ತು ಮನೆ ಡೇಟ್ ಮಾಡ್ಕೊಟ್ರೆ ಬ್ಯಾಸತ್ತೈತೆ ಅವ್ರಿಗೆ ಹೇಳಿದ್ರೆ ಹೆಂಗೆವ? ಏ ಬಿಡುವೆ, ಏನು ಹೇಳೋದು ಬೇಡವಾ, ನಾ ಮಾಡ್ಕೋತೀನಿ ಎಟ್ರ ಕೆಲಸ. ಹಂಗೆ ತಿಳ್ಕಸಿನ ಏನದ ಒಟ್ಟು ನೀನೇ ಮಾಡ್ಕೋತ ಕೂತ್ ಬಿಡು, ಹೇರಣ ಹಾಕೋತ. ಏ ನೀನ ಹೇಳ ನೀನ ಸುಮ್ಮನೆ ಏನದ ಅದನ್ನ ಮಾಡ್ರಿ ಹತ್ತಿರ ಇದನ್ನ ಮಾಡ್ರಿ ಹತ್ತಿರ ತೇಸಿದ್ರೆ ಏನದ ಒಂದೊಂದು ಏನಾರ ಒಂದು ಕೆಲಸ ಹೇಳ್ಬೇಕು ಹಂಗೆ. ಹಂಗಂದ್ರೆ ಹೆಂಗ ಮನ್ಯಾಗ ಇರ್ತನೆ ತೇಸಿ ಒಟ್ಟು ನಿನ್ನ ಮೈ ಮೇಲೆ ಹಾಕೊಂಡು ಮಾಡ್ತೀಯಾಕ ಸುಮ್ಮನೆ ಖಾಲಿ ಪಿಲಿ ಹೇರಣಾಗಿ? ಇವ ನಾವೇನು ಕಂಡಪಟ್ಟಿ ಮಂದಿದೆಯಾ ಮನ್ಯಾಗ ಒಟ್ಟು ನನ್ನ ಮೈ ಮೇಲೆ ಹಾಕೊಂಡು ಹೇರ್ಕೊಂಡಿಸಿನ ಮಾಡ್ಲಕ? ಇಲ್ಲ, ನಾವು ಮೂರು ಮಂದಿ ಅಲ್ಲ. ನನ್ನ ಗಂಡ ಏನದ ಮುಂಜಾನೆ ಬುತ್ತಿ ಕಟ್ಟಿ ಕೊಟ್ಟನೆ ಅಂದ್ರೆ ಮುಂಜಾನೆ ಏನು 10ಕ್ಕೆ ಹೋದುದು, ಹೊಳ್ಳಿ ಸಂಜೆ ಒಮ್ಮೆ 6, 6:30 ಬರ್ತಾನ. ಆಕೆ ಆತೆ ಅಂತೂ ಆಯ್ತು, ಮುಂಜಾನೆ ನಾಷ್ಟ ತಿಂದು ಹೋದಾಕೆ ಹಂಗೆ ಕಡೆ ಕಡೆ ತಿರ್ಗಾಡ್ಕೋತ ಹೋಗ್ಬಿಡ್ತಾರ ಅಂದ್ರೆ ಮುಗೀತು. ಒಂದ್ಸಲ ಮಧ್ಯಾಹ್ನ ಬಂದಿರ್ತಾರೆ, ಇಲ್ಲಾಂದ್ರೆ ಅಲ್ಲೇ ತಂಗಿಯರ ಮನ್ಯಾಗ ಉಂಡಿರ್ತಾರೆ ಅವ್ರ ತಂಗಿಯರ ಮನ್ಯಾಗ, ಇಲ್ಲ ಅಂದ್ರೆ ಏನಾರ ಬಂದಿರ್ತಾರೆ ಮನೆಗೆ ಬಂದು ಒಂದಿಟ್ಟು ಉಂಡು ಮಕ್ಕೊಂಡ್ರೆ ಮುಗಿದೋಯ್ತು. ಮತ್ತೆ ಸಂಜೆ ಎಳೆದಾಗ ಏನದ ಸಂಜೆ ಎಳಿತಾನೆ ಮಕ್ಕೋತಾರ, ಮತ್ತೆ ಸಂಜೆ ಎಳೆದಾಗ ಮತ್ತೆ ಕಡೆ ತಿರ್ಗಾಡ್ಕೋತ ಹೋಗ್ತಾರೆ ಚಾ ಮಾಡಿ ಕೊಟ್ಟನೆ ಅಂದ್ರೆ. ಏ ಬಿಡುವೆ, ಇಲ್ಲಿ ಯಾರಾದ್ರ ಯಾವ ಹುಡುಗರು ಅಳ್ತಾವ ಕರಿತಾವ, ಅವಕ್ಕೆ ತೊಳಿಯ ಬಳಿಯ ಅದನ್ನಪ್ಲಿಲ್ಲ ಏನಿಲ್ಲ. ಯಾಕೆಲ್ಲ ಕೂಡ ಸುಮ್ಮನೆ ಇಂಥದೆಲ್ಲ ನನ್ನ ತಲೆ ತುಂಬ ನೀನು. ಅಯ್ಯ ನೋಡಲ್ಲ ಮಗಳು ಚಲೋ ಆಲತ್ ನಾ ಹೇಳಿದ್ರೆ ನೀ ನನಗೆ ಹಿಂಗಂತೀಯಲ್ಲ ಹುಡುಗಿ. ಯವ್ವ ನಾ ಇಲ್ಲೆಲ್ಲ ಚಂದ ಅದನ್ನ ಅಂತ ಹೇಳಕತ್ತೀನಿ, ಆದ್ರೆ ಇಂಥವೆಲ್ಲ ಮಾತಾಡ್ಕೇಸಿಂದ ನನ್ನ ತಲೆ ಹಾಳು ಮಾಡ್ತೀವ ನೀ ಸುಮ್ಮಿರೇವ. ನೋಡು ಮಗಳು ಚಲೋ ಇರ್ಲತ್ ನಾ ಹೇಳಕತ್ತೀನಿ, ನೀ ಹಿಂಗತಿ, ನಿನ್ನ ಬಿಟ್ಟದ್ದು ನಿನ್ನ ಮರ್ಜಿ, ನಾರ ಏನು ಮಾಡಿ ಹೇಳಾಟಂತ ಹೇಳಿ ನೆಟ್ ಹೇಳಿದ್ರು ನಿನ್ನ ಕಡ್ಡು ತಲೆಗೆ ಹೋಗಲ್ಲ, ನಾರ ಏನು ಮಾಡಲಿ, ಏನಾರ ಮಾಡ್ಕೋತ ಕುಂದ್ರು, ನನಗರ ಏನು ಮಾಡ್ತೈತಿ ಅಂದಾಗ ನಾ ಹೋಕೆ ನೋಡಿ ನಾಳೆಗೆ. ನಾಳೆ ಹೋತ್ರಿ, ಅಲ್ಲೆಲ್ಲ ಹೋಗ್ತೀರಿ ನಾಳೆಗೆ ಇರ್ರಿ, ಇನ್ನೊಂದು 2 ದಿನ ಇರ್ರಿ, ಇದಕ್ಕೆ ಹೋಗತ್ರಿ. ಇಲ್ಲ ಮತ್ತೆ ಬಂದು 2 ದಿನ ಇತ್ತು, ಎಲ್ಲಿ ಮತ್ತೆ ಅಲ್ಲಿ ಮನೆ ಮುಂದೆ ಯಾರಿಲ್ಲ, ಹುಡುಗನು ಒಂದೇ ಅದ ಮನ್ಯಾಗ, ಅದಕ್ಕರ ಮಾಡಿ ಹಾಕೋರ್ ಬೇಕಲ್ಲ. ಇಲ್ಲ ನಾವು ಹೊಕ್ಕಿವಿ. ಏ ಇಲ್ಲ ಹೇಳವ, ನಾಳೆ ಒಂದಿನ ಇರ್ರಿ, ಏನಾಗಲ್ಲ. ಇದು ರಣ, ಇದು ಏವ ನಿಮ್ಮ ಅತ್ತೆ ತಂಗಿನ ಗಾಡಿ ತಗೊಂಡರತ್ತಲ್ಲ, ಹೌದಾ? ಹ್ಞೂ ತಗೊಂಡಾರ ಬೇ, ಟಾಟಾ AC ಅಂತಾರಲ್ಲ ಇದು, ಏ ಹೊಲ್ಕೊಳದ ರಾಶಿ ಅದ, ಅದಕ್ಕರ ಚೀಲಗಳು ತೊಗೊಂಬರ್ತಾರಲ್ವೇ, ತುಂಬ್ಕೊಂಬರ್ತಾರಲ್ಲ ಗಾಡ್ಯಾಗ, ಹಾಂ ಅಂತ ಗಾಡಿ ತೊಗೊಂಡಾರಲ್ಲ ಅವರು. ಹೌದು, ಏನು ಮತ್ತೆ ತೊಗೊಂಡ್ರ ಒಂದು ಮಾತು ಹೇಳಿಲ್ಲ ನೀನು ನೀ. ಇವ ತೊಗೊಂಡಾರ ಅವರು, ಅವ್ರು ತೊಗೊಂಡು ನಾನು ಮಾಡಮು ಅಲ್ಲ, ಅವ್ರು ತೊಗೊಂಡ್ರ ಅಂತ ಹೇಳಿದ್ರೆ ನೀ ಏನು ಮಾಡಕ್ಕಿದ್ದೇಳು, ಓಡೋಡಿ ಬರ್ತಿದ್ದೆ ಮನೆಗೆ ಅದನ್ನ ನೋಡಕ. ಐತಿಗೆ ನಾ ಯಾಕೆ ಬರಕೊಲ್ಲ ಇವ? ಸುಮ್ಮನೆ ನೋಡಮ್ಮ, ಹೇಳ್ಬೇಕವ ಹಂಗೆ ತಾಯಿ ಇದೀನಿಲ್ಲ, ಏನ್ ನಡೀತದ ಏನಿಲ್ಲ ಇಲ್ಲಿದೆಲ್ಲ ಒಂದು ಮಾತ ನನ್ನ ಕಿವಿಗೆ ಇಡಬೇಕು. ಇಟ್ಟಕರ ಯಾವ ಸರಿ ಯಾವ ತಪ್ಪತ್ ನಿನಗೆ ಹೇಳಂಗಿಲ್ಲ ನಾನು. ಏ ಬಿಡವ, ಅವ್ರದ್ದು ಇವ್ರದ್ದು ತೊಗೊಂಡು ಏನು ಮಾಡೋದದ, ನಮಗೆ ಹಾಸು ಇಟ್ಟಿರ್ತದ, ಬಿಟ್ಟು ಕೇಸಿರದ ಇನ್ನೊಬ್ರು ತೊಗೊಂಡು ಮುಗಿಸಿದ್ರೆ ಏನದ ಕಿವಿ ಮ್ಯಾಗ ಇಡ್ಬೇಕತ್ತ, ಹೇಳ್ಬೇಕತ್ತ, ಒಳ್ಳೇದು ಹೇಳ್ತತ್. ಆ ನೀನು ಬಿಡ ಕಡೆ ಹೋಲಿ, ನನ್ನ ಲಗ್ನ ನೀವ ನನಗೆ ಯಾವ ಚಲೋ ಯಾವ್ದು ಕೆಟ್ಟದೆಲ್ಲ ಗೊತ್ತಾಕೈತಿ. ಆ ನಿನ್ನ ತಿಳ್ಕೊಬೇಕ ನಿನ್ನ ಅವನು ಹೋಲ್ ಬಿಡು. ನಾಳೆ ನಿನ್ನ ಸಸಿ ಬರ್ತಲ್ಲ, ನಿನ್ನ ಸಸಿ ಎಲ್ಲ ಹೇಳಕತ್ತಿ ನನಗೇನದ, ನಮ್ಮ ಅತ್ತೆ ಯಾರು ಹೇಳಕ ಕೇಳಕ ಎಲ್ಲ, ನಾ ಏನದ ನಮ್ಮ ಅತ್ತಿಗೆ ಹೇಳೋದು ಕೇಳೋದು ಮಾಡ್ತೀನಿ, ನೀ ತಲೆ ಹಾಕೋಬೇಡವ. ನೀ ನನ್ನ ಬಗ್ಗೆದ ಏನದ ಏನು ಚಿಂತೆ ಮಾಡಕ್ಕೂ ಹೋಗಬೇಡ, ಕಷ್ಟ ತಗೊಳಕ್ ಹೋಗಬೇಡ ನೀ.